ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಭತ್ತದ ಬೆಲೆಗಳನ್ನು ದಿನಾಂಕ 27 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 27 ಡಿಸೆಂಬರ್ 2023ರ ಭತ್ತ ಬೆಲೆಗಳು ನೋಡ್ತಿದ್ದೀವಿ. ಇಲ್ಲಿ ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ IR 64 variety ಭತ್ತ ಕನಿಷ್ಠ ಬೆಲೆ 2200, ಗರಿಷ್ಠ ಬೆಲೆ 2250, ಮಧ್ಯಸ್ಥ ಬೆಲೆ ಸಹ 2250 ಇದೆ. ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಭತ್ತ RNR ಹೊಸದು ಇಲ್ಲಿ ನೋಡಿದರೆ 3133 ರೂಪಾಯಿ ಕನಿಷ್ಠ ಬೆಲೆ, 3467 ಗರಿಷ್ಠ ಬೆಲೆ, 3322 ಮಧ್ಯಸ್ಥ ಬೆಲೆ. ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ವೆರೈಟಿ ಕನಿಷ್ಠ ಬೆಲೆ 2667, ಗರಿಷ್ಠ ಬೆಲೆ 3067, ಮಧ್ಯಸ್ಥ ಬೆಲೆ 2920. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಸಾಧಾರಣ ವೆರೈಟಿ ಭತ್ತ ಕನಿಷ್ಠ ಬೆಲೆ 1970, ಗರಿಷ್ಠ ಬೆಲೆ 3300, ಮಧ್ಯಸ್ಥ ಬೆಲೆ 3190. ಇನ್ನು ನಾವು ಮೈಸೂರು ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಉತ್ತಮ ವೆರೈಟಿ ಭತ್ತ ನೋಡಿದರೆ ಕನಿಷ್ಠ ಬೆಲೆ 1896, ಗರಿಷ್ಠ ಬೆಲೆ 3111, ಮಧ್ಯಸ್ಥ ಬೆಲೆ 2712. ಮೈಸೂರು ಕೃಷಿ ಮಾರ್ಕೆಟಲ್ಲಿ ಭತ್ತ ಒಂದು ವೆರೈಟಿ ಕನಿಷ್ಠ ಬೆಲೆ 2333, ಮಧ್ಯಸ್ಥ ಬೆಲೆ 2950, ಗರಿಷ್ಠ ಬೆಲೆ 2955, ಮಧ್ಯಸ್ಥ ಬೆಲೆ ಬಂದು 2715. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ರಾಜಹಂಸ ವೆರೈಟಿ ಭತ್ತ ಕನಿಷ್ಠ ಬೆಲೆ 1519, ಗರಿಷ್ಠ ಬೆಲೆ 2229, ಮಧ್ಯಸ್ಥ ಬೆಲೆ 1961. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಸೋನಾ ಮಸೂರಿ ವೆರೈಟಿ ಭತ್ತ ಕನಿಷ್ಠ ಬೆಲೆ 2019, ಗರಿಷ್ಠ ಬೆಲೆ 3350, ಮಧ್ಯಸ್ಥ ಬೆಲೆ 3049. ಲಿಂಗಸೂಗೂರು ಕೃಷಿ ಮಾರುಕಟ್ಟೆಯಲ್ಲಿ ಭತ್ತ ಸೋನಾ ಕನಿಷ್ಠ ಬೆಲೆ 3300, ಗರಿಷ್ಠ ಬೆಲೆ 3325, ಮಧ್ಯಸ್ಥ ಬೆಲೆ 3310. ಸಿಂಧನೂರು ಕೃಷಿ ಮಾರುಕಟ್ಟೆಯಲ್ಲಿ ಭತ್ತ RNR ಹಳೆ ಭತ್ತ ಕನಿಷ್ಠ ಬೆಲೆ ನೋಡಿದರೆ 3260 ರೂಪಾಯಿ ಹೋಗಿದೆ. ಗರಿಷ್ಠ ಬೆಲೆ 3360 ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ 3340 ರೂಪಾಯಿ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಭತ್ತದ ಬೆಲೆಗಳು. ದಿನಾಂಕ ಬಂದು 27 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.